ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಂದೇ ತರಹದ ಪರಿಸ್ಥಿತಿಗೆ ನಿನ್ನ ಒಂದೇ ತರಹದ ಪ್ರತಿಕ್ರಿಯೆ ಇದ್ದರೆ ನೀನು ನಿನ್ನ ಅನುಭವಗಳಿಂದ ಕಲಿತ ಪಾಠಗಳನ್ನು ಮರೆತಿರುವೆ ಎಂದೇ ಅರ್ಥ. ಪರಿಸ್ಥಿತಿಗಳ ಮುಖಾಂತರ ಜೀವನ ನಿನಗೆ ಕೆಲವು ಪಾಠಗಳನ್ನು ಕಲಿಸುತ್ತದೆ. ನೀನು ಕಲಿಯುವ ತನಕ ಜೀವನ ನಿನಗೆ ಕಲಿಸುತ್ತದೆ. ನ್ಯಾಯ ಸಿಗುವ ಸಮಯವಿದು. ಎಲ್ಲರೂ ಅವರವರ ಕಾರ್ಯದ ಫಲವನ್ನು ಪಡೆಯುವ ಸಮಯವಿದು. ಎಲ್ಲರೂ ಅವರವರ ಕರ್ಮವಿಗೆ ಉತ್ತರವನ್ನು ನೀಡುವ ಸಮಯವಿದು. ಹೆದರಬೇಡ, ನಿನ್ನ ಒಳ್ಳೆಯ ಕಾರ್ಯಗಳು ನಿನ್ನನ್ನು ಎಂದೂ ಕೈಬಿಡುವುದಿಲ್ಲ. ನಾನು ವಾಸವಾಗಿರುವ ನಿನ್ನ ಒಳ್ಳೆಯ ಮನಸ್ಸನ್ನು ಶಾಂತವಾಗಿಟ್ಟುಕೋ, ಆತಂಕ ಪಡಬೇಡ. ಒಳ್ಳೆಯದೇ ಆಗಲಿದೆ ಎಂದು ನಂಬು. ನಿನ್ನ ಪರವಾಗಿ ನಾನು ನನ್ನ ಕೆಲಸವನ್ನು ಮಾಡುತ್ತೇನೆ. ತೀರ್ಮಾನ ನಿನ್ನ ಪರವಾಗಿಯೇ ಇರುತ್ತದೆ. ಇದುವರೆಗೂ ನಡೆದಿರುವುದೆಲ್ಲವನ್ನು ನೆನಪಿಸಿಕೋ. ನಿನ್ನ ಜೊತೆಯೇ ನಾನಿರುವ ಸಾಕ್ಷಿ ನಿನಗೆ ಒಮ್ಮೆಯಲ್ಲ ಅನೇಕ ಬಾರಿ ಸಿಕ್ಕಿದೆ. ನಿನ್ನ ಹೆಜ್ಜೆ ಹೆಜ್ಜೆಗೂ, ನಿನ್ನ ಪ್ರತಿಯೊಂದು ಉಸಿರಾಟದಲ್ಲೂ ನಿನ್ನ ಸಾಯಿ ನಿನ್ನ ಜೊತೆಯೇ ಇದ್ದೇನೆ ಎಂದು ನಂಬು. ನನ್ನ ಮಗುವೇ, ನಿನಗೆ ಸಂಬಂಧವಿಲ್ಲದ ಕಾರ್ಯವಾಗಿ ಅನಿಸುವ ಕಾರ್ಯವೊಂದು ನಿನ್ನ ಕೈಯಿಗೆ ಬಂದರೆ ಅದರಲ್ಲಿ ಜನರಿಗೆ ಸಹಾಯವನ್ನು ಮಾಡುವ ಅವಕಾಶವಿದ್ದರೆ ಆ ಕಾರ್ಯವನ್ನು ನಿರ್ಲಕ್ಷಿಸಬೇಡ. ಯಾವ ಸೇವೆ ನಿನಗೆ ಯಾವ ಪುಣ್ಯವನ್ನು ತಂದುಕೊಡುತ್ತದೆ ಎಂದು ತಿಳಿದು ಆ ಕಾರ್ಯವನ್ನು ನಾನೇ ನೀಡಿರುವೆನು ಎಂದು ನಂಬು. ನೀನು ಸದಾ ಸಮೃದ್ಧವಾಗಿರುವೆ. ನಿನಗೆ ನನ್ನ ಆಶೀರ್ವಾದವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.